ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೋ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮೂರಲ್ಲಿ ತುಂಬ ಮಳೆ ಗಾಳಿ ನೋಡಿ, ಗಾರ್ಡನ್ ಯಾವ ಥರ ಆಗಿದೆ ಅಂತ. ನೈಟ್ ಇದು 10 ಗಂಟೆಗೆ ನಾನು ಟೆರೆಸ್ ಮೇಲೆ ಬಂದು ನೋಡಿದೆ. ಅಂದರೆ ನಾನು ಬರ್ತಾ ಇರಲಿಲ್ಲ. ಒಂದು ದಾಸವಾಳ ಗಿಡ ತಂದಿದ್ದೆ ನಾನು. ಅದು ಕೆಳಗಡೆ ಒಂದು ಪ್ಲೇಟ್ ಇಟ್ಟಿದ್ದೆ ನಾನು ಪಾಟ್ ಕೆಳಗಡೆ. ಅದು ನೀರು ಜಾಸ್ತಿ ನಿಂತರೆ ಗಿಡ ಕೊಳ್ತೋಗುತ್ತೆ, ಅದನ್ನು ತೆಗಿಯೋಣ ಪ್ಲೇಟು ಅಂತ ನೋಡೋಣ ಅಂತ ಮೇಲೆ ಬಂದೆ ನಾನು ರಾತ್ರಿ 10 ಗಂಟೆಗೆ. ಬಂದು ನೋಡಿದ್ರೆ ನೋಡಿ, ಎಲ್ಲ ಪಾಟೆಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ. ಗಾಳಿ ಅಂತೂ ತುಂಬ ಗಾಳಿ ನಮ್ಮೂರಲ್ಲಿ, ಸಿಕ್ಕಾಬಟ್ಟೆ ಮಳೆ ನೋಡಿ. ಅಲ್ಲಿ ಮಳೆನಲ್ಲೇ ನಾನು ಅದನ್ನೆಲ್ಲ ತೆಗೆದು ಇಡ್ತಾ ಇದ್ದೀನಿ ನೋಡಿ. 3-4 ಪಾಟೆಲ್ಲ ಉಲ್ಟೋಗ್ಬಿಟ್ಟಿದ್ದಾವೆ. ಅದು ಯಾಕೆ ಉಲ್ಟೋಗಿದೆ ಅಂತ ಅಂದರೆ, ಜೋರಾಗಿ ಗಾಳಿ ಬೀಸ್ತಲ್ಲ, ನಾನು ಬಳ್ಳಿ ಹಬ್ಬದಕ್ಕೆ ಅಂದ್ಬಿಟ್ಟು ನಾನು ಪಾಟಲ್ಲಿ ಇದು ಕಂಬಿಗಳೆಲ್ಲ ನೆಟ್ಟಿದ್ದೆ ನೋಡಿ, ನೆಟ್ಟಿ ದಾರ ಕಟ್ಟಿದ್ದೆ ನೋಡಿ, ಅದೆಲ್ಲ ಬಗ್ಬಿಟ್ಟಿದೆ ನೋಡಿ. ಗಾಳಿ ಬೀಸಿ ರಭಸಕ್ಕೆ ಎಲ್ಲ ಬಗ್ಗಿ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಆ ಹೀರೆ ಬಳ್ಳಿ ಹಬ್ಸಿದ್ನಲ್ಲ, ಅದೆಲ್ಲ ಬಿದ್ದೋಗಿದೆ. ನನ್ನ ಪುಣ್ಯಕ್ಕೆ ಅದು ಪಾಟ್ಗಳೇನು ಒಡೆದೋಗಿಲ್ಲ ಸದ್ಯಕ್ಕೆ ನೋಡಿ. ಅದು ಹೈಟಲ್ಲಿ ಬೇರೆ ಇಟ್ಟಿದ್ನಲ್ಲ, ಎಲ್ಲ ಕೆಳಗೆ ಬಿದ್ದೋಗಿತ್ತು. ನೈಟೇ ಸ್ವಲ್ಪ ರೆಡಿ ಮಾಡಿದ್ದೆ. ಇನ್ನು ಬೆಳಗ್ಗೆ ಬಂದು ನೋಡಿ ಅದೆಲ್ಲನೂ ತೆಗೆದು ದಾರ ಹಾಕಿ ಮತ್ತು ಸ್ವಲ್ಪ ಹೀರೆ ಬಳ್ಳಿ ಎಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟೆ ನಾನು. ತೆಗ್ದು ಮತ್ತೆ ಎಲ್ಲ ಅದೆಲ್ಲ ಕ್ಲೀನಾಗಿ ಜೋಡಿಸಿ, ಅದು ದಾರನ ಮತ್ತೆ ಕಟ್ಟಿ, ಆ ಕಂಬಿ ಎಲ್ಲನೂ ಹಾಕಿ ನೀಟಾಗಿ ಎಲ್ಲ ಕಟ್ಟಿ ಜೋಡಿಸಿ ಮಾಡಿದ್ದಾಯಿತು ನೋಡಿ. ಮಳೆ ಬಂದರೆ ಒಂದೊಂದು ಸತಿ ಎಷ್ಟೊಂದು ಕೆಲಸಗಳಾಗುತ್ತೆ ನಮಗೆ ಅಂದರೆ ನೋಡಿ. ಇನ್ನೂ ಅಲ್ಲೆಲ್ಲ ಬಿದ್ದಿದ್ದಾವೆ ನೋಡಿ. ಬೆಳಗ್ಗೆ ನಾನು ಟೀನೂ ಸಹ ಕುಡ್ದಿಲ್ಲ, ಅಷ್ಟು ಬೇಗನೆ 7 ಗಂಟೆಗೆ ಗಾರ್ಡನಿಗೆ ಬಂದಿದ್ದೀನಿ. 7 ಗಂಟೆ ಗಾರ್ಡನಿಗೆ ಬಂದಿದ್ದಕ್ಕೆ 11 ಗಂಟೆವರೆಗೂ ಗಾರ್ಡನಲ್ಲೇ ಕೆಲಸ ಆಯಿತು. ಅದು ನೈಟಲ್ಲಿ ಸ್ವಲ್ಪ ಕಾಣಿಸಿಲ್ಲ ನನಗೆ ನೋಡಿ. ಅದು ಹೀರೆಬಳ್ಳಿ ಎಲ್ಲ ಅರ್ಧ ಅರ್ಧಕ್ಕೆ ಕಟ್ಟಾಗ್ಬಿಟ್ಟಿದೆ. ಏಕೆಂದರೆ ಪಾಟ ನಾನು ತೆಗೆದು ಹಿಂಗೆ ಇಡಕ್ಕೆ ಹೋದ್ನಲ್ಲ, ಎಲ್ಲ ಕಟ್ಟಾಗ್ಬಿಟ್ಟಿದ್ದಾವೆ. ಎಷ್ಟು ಬರುತ್ತೋ ಎಷ್ಟು ಹೋಗುತ್ತೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೂ ಇನ್ನು ಬೆಳಗ್ಗೆ ಬಂದು ಎಲ್ಲ ಕಟ್ಟಿದ್ದೀನಿ, ಸ್ವಲ್ಪ ಬಾಡೋದಂಗಾಗಿದೆ. ಇದು ಗೋರಿಕಾಯಿ ಗಿಡ, 2 ಗಿಡ ಇತ್ತು. ಆ 2 ಗಿಡದಲ್ಲೇ ಎಷ್ಟೊಂದು ಕಾಯೆಲ್ಲ ಸಿಕ್ತಿತ್ತು ನನಗೆ. ಅದು ಪಾಟ್ ಬಿದ್ದಿದ್ದು ರಪ್ಸಿಗೆ ಇದನ್ನು ಬಿದ್ದೋಗ್ಬಿಟ್ಟಿದೆ. ಅದು ಗಿಡ ಎಲ್ಲ ಮುರಿದೇ ಹೋಗ್ಬಿಟ್ಟಿದೆ. ಇನ್ನು ಇದು ಅಷ್ಟೇ, ಇದು ಬೀನ್ಸ್ ಥರ ಬರುತ್ತೆ ನೋಡಿ, ದೊಡ್ಡದು ಲಾಂಗ್ ಬೀನ್ಸ್ ಥರ ಸಣ್ಣಗೆ ಬರುತ್ತಲ್ಲ ಆ ಗಿಡ ಇದು ನೋಡಿ. ಇದು ಅಷ್ಟೇ ಅರ್ಧಕ್ಕೆಲ್ಲ ಕಟ್ಟಾಗ್ಬಿಟ್ಟಿದೆ. ಸುಮಾರು ಗಿಡ ಹಾಳಾಗ್ಬಿಟ್ಟಿದೆ. ಯಾಕೆಂದರೆ ಒಂದ್ರ ಮೇಲೆ ಒಂದು ಪಾಟು ಬಿದ್ದುಬಿಟ್ಟಿದೆಯಲ್ಲ, ಹಂಗಾಗಿ ಎಲ್ಲ ಗಿಡ ಹಾಳಾಗ್ಬಿಟ್ಟಿದೆ. ನನಗಂತೂ ಹೊಟ್ಟೆ ಎಲ್ಲ ಉರಿದೋಯ್ತು ನೋಡಿ. ಟೊಮೊಟೊ ಗಿಡ ಎಲ್ಲನೂ ತೆಗೆದಾಕಿದೆ, ಅದರಲ್ಲೂ ಟೊಮೊಟೊ ಕಾಯಿ ಎಲ್ಲ ಕೆಳಗೆ ಬಿದ್ದಿಟ್ಟಾಡ್ತಿದ್ದೋ. ಮತ್ತು ನೋಡಿ, ಈ ಪ್ಲೇಟು ಸಹ ಎಲ್ಲ ಒಡೆದೋಗಿದ್ದಾವೆ. ಅದು ಪಾಟ್ ಕೆಳಗಡೆ ಪ್ಲೇಟ್ ಇಟ್ಟಿರ್ತೀನಲ್ಲ, ಅದು ಬಿದ್ದಿರೋ ರಭಸಕ್ಕೆ ಎಲ್ಲನೂ ಒಡೆದೋಗ್ಬಿಟ್ಟಿದ್ದಾವೆ ನೋಡಿ. ಇನ್ನು ಬೆಳಗ್ಗೆ ನಾನು ಎಲ್ಲ ನೀಟಾಗೆ ಕಟ್ಟಿದ್ದೀನಿ. ಅಂದರೆ ಸಪ್ರೇಟ್ ಸಪ್ರೇಟ್ ಕಟ್ಟಿದ್ದೀನಿ ಈ ಸತಿ. ಅಂದರೆ ನಾನು ಒಂದೊಂದಕ್ಕೆ ಜಾಯಿಂಟ್ ಮಾಡಿ ಕಟ್ಟಿದ್ದೆ, ಇವಾಗ ಸಪ್ರೇಟಾಗಿ ಕಟ್ಟಿದ್ದೀನಿ. ನೋಡೋಣ, ಮತ್ತೆ ಹಿಂಗಾಗದೇ ಇದ್ದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಅದೆಲ್ಲ ಬಳ್ಳಿ ಎಲ್ಲ ಬಾಡೋದಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ನಾನು ರಾತ್ರಿ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗಿಲ್ಲ. ಹಂಗಾಗಿ ಅದರಲ್ಲೂ ಸದ್ಯ ಹೆಂಗೋ ಅದು ಒಂದು ಕೈಲಿ ಫೋನು, ಒಂದು ಕೈಲಿ ಛತ್ರಿ, ಒಂದು ಕೈಲಿ ಪಾಟೆಲ್ಲ ತೆಗೆದಿಟ್ಟು ಇಡೋ ಅಷ್ಟರೊಳಗೆ ನಾನೇ ಅರ್ಧ ನೆಂದೇ ಹೋದೆ ನೋಡಿ. ಇನ್ನು ಬೆಳಗ್ಗೆ ಅದೆಲ್ಲ ರೆಡಿ ಮಾಡಾದ್ಮೇಲೆ ನೋಡಿ, ಇದೊಂದು ಹೂವು ಬಿಟ್ಟಿದೆ. ಸ್ವಲ್ಪ ಗಾರ್ಡನ್ ತೋರಿಸ್ತಾ ಇದ್ದೀನಿ. ಮಳೆ ಬಂತು ಅಂದರೆ ಗಿಡಗಳಿಗೆ ಏನೋ ಒಂಥರ ಖುಷಿ.
ಪಳಪಳ ಅಂತ ಹೊಳಿತಾ ಇರುತ್ತೆ ಎಲ್ಲ ಎಲೆಗಳು ಸಹ. ಅಂದರೆ ಗಿಡಗಳು ಹೆಲ್ದಿಯಾಗೂ ಚೆನ್ನಾಗಿ ಕಾಣುತ್ತೆ, ಒಂಥರ ಶೈನಿಂಗ್ ಬಂದಿರೋ ರೀತಿ ಕಾಣುತ್ತೆ. ಯಾಕೆಂದರೆ ನಾವು ಎಷ್ಟೇ ನೀರು ಹಾಕಿದ್ರು ಅವಕ್ಕೆ ಮಳೆ ಬಂದ್ರೇ ಖುಷಿ ಅವಕ್ಕೆ. ನೋಡಿ, ಇವೆಲ್ಲ ಜೀನಿಯಾ ಮೊನ್ನೆ ಬೀಜ ಹಾಕಿದ್ನಲ್ಲ, ಅವೆಲ್ಲನೂ ಚೆನ್ನಾಗಿ ಹುಟ್ಟಿದೆ. ಇದು ಕಟಿಂಗಿಂದ ಬಂದಿರೋ ಅಂಥದ್ದು ಸೇವಂತಿಗೆ, ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡ್ತಾ ಇದೆ. ಈ ಸೈಡು ನಾನು ಇದನ್ನ ಇಟ್ಟಿದ್ದೀನಿ, ರೋಸ್ ಗಿಡಗಳನ್ನ ಇಟ್ಟಿದ್ದೀನಿ. ಇದು ನೋಡಿ, ಇದನ್ನು ಉಲ್ಟೋಗಿತ್ತು ಇದು ಪಾಟು, ಅದನ್ನು ಎತ್ತಿ ಸರಿಗೆ ಇಟ್ಟಿದ್ದೀನಿ ನೋಡಿ. ಅದರೊಳಗೆ ಟೊಮೊಟೊ ಗಿಡ ಇತ್ತು, ಅದನ್ನು ತೆಗೆದಾಕಿದ್ದೀನಿ ನಾನು, ಕಿತ್ತಾಕ್ಬಿಟ್ಟೆ ಬೇರೆ ಸಸಿ ಇಡೋಣ ಅಂದ್ಬಿಟ್ಟು. ಇದು ತುಂಬ ರೇರ್ ಕಲರ್, ಅದು ದಾಸವಾಳ ಡಬಲ್ ಪೆಟಲು, ತುಂಬ ಚೆನ್ನಾಗಿದೆ ಕಲರು. ಇನ್ನು ಇದು ಕರಿಬೇವು ಬೀಜ ಆಗಿದೆ ಅದು ನೋಡಿ. ಇಲ್ಲೆಲ್ಲ ನಾನು ಅದೇ ಹೀರೆಬಳ್ಳಿ ಎಲ್ಲನೂ ಕಟ್ಟಿದ್ದೀನಿ ನೀಟಾಗಿ. ಟೊಮೊಟೊ ಗಿಡ ಎಲ್ಲನೂ ಚೆನ್ನಾಗಿ ಬಂದಿದ್ದಾವೆ. ಮಳೆ ಬಂತು ಅಂದರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಇನ್ಮೇಲೆ ಈ ಮಳೆ ಸ್ಟಾರ್ಟ್ ಅಲ್ವಾ, ತರಕಾರಿ ಎಲ್ಲ ಹಾಕೊಳೋರಿತ್ತು ಅಂದರೆ ಹಾಕೊಳ್ಳಿ, ಮತ್ತು ರಿಪಾಟ್ ಮಾಡೋರಿತ್ತು ಅಂದ್ರೂ ಮಾಡ್ಕೋಬೋದು ಈ ತಿಂಗಳಲ್ಲಿ. ನಾನು ಸ್ವಲ್ಪ ತರಕಾರಿ ಬೀಜ ಎಲ್ಲ ಹಾಕಬೇಕು, ಹಾಗಾಗಿ ಪಾಟೆಲ್ಲನೂ ರೆಡಿ ಮಾಡಿದ್ದೀನಿ. ಸ್ವಲ್ಪ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಅದನ್ನೆಲ್ಲನೂ ಪಾಟ್ಗೆ ತುಂಬಿ ಇಡಬೇಕು ನೋಡಿ. ಇದೆಲ್ಲನೂ ಕಟ್ಟಿದೆ ನಾನು ಬಳ್ಳಿ ಎಲ್ಲನೂ. ಇದು ನೋಡಿ ಸೊಪ್ಪಿನ ಬೀಜ, ನಾನೇನು ಅದು ಬೀಜ ಮಾಡೋಕ್ಕೆ ಅಂತ ಹಾಕಿರಲಿಲ್ಲ, ಅದೇ ಎಲ್ಲೋ ಒಂದು ಪಾಟಲ್ಲಿ ಉಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬೀಜ ಎಲ್ಲ ರೆಡಿಯಾಗಿದೆ. ಅಷ್ಟು ಬೀಜಕ್ಕೇ ನಾವು ಒಂದು 20-30 ರೂಪಾಯಿ ಕೊಡಬೇಕು, ಅಷ್ಟು ಚೆನ್ನಾಗಿ ಬೀಜ ರೆಡಿಯಾಗಿದೆ. ಇನ್ನು ಸೀಬೆಹಣ್ಣಿನ ಗಿಡದಲ್ಲೂ ಚೆನ್ನಾಗಿ ಕಾಯೆಲ್ಲ ಕಟ್ಟಿದೆ, ಪರವಾಗಿಲ್ಲ. ನೋಡೋಣ ಎಷ್ಟು ಬರುತ್ತೆ ಎಷ್ಟು ಹೋಗುತ್ತೆ ಅಂತ. ಈ ಕಡೆ ನೋಡಿ, ಈ ದಾಸವಾಳ ಎಲ್ಲ ಒಂದು ಕಡೆ ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಲೈನಾಗೆ ದಾಸವಾಳ ಗಿಡ ಇಟ್ಟರೆ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬೇರೆ ಆಗಿಲ್ಲ, ನೋಡೋಣ ಯಾವಾಗಾದರೂ ಜೋಡಿಸ್ಬೇಕು. ಈ ಸೈಡು ಬದನೆ ಗಿಡ, ಟೊಮೊಟೊ ಗಿಡ ಎಲ್ಲ ಇದೆ. ಇದು ಮೊನ್ನೆ ನಾನು ಕಟ್ಟಿಂಗಿಂದ ಬೆಳೆಸಿದ್ದು ಬಂದಿರೋದು, ಇದು ರಿಪೋರ್ಟ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸೆಟ್ಟೆಲ್ಲ ಆಗಿದೆ. ಈ ಸೈಡಿನ ದವನ. ಇನ್ನು ಅದು ಬೆಳಗ್ಗೆನೆ ನಾನು ಕಸ ಎಲ್ಲ ಗುಡಿಸ್ಲಿಲ್ಲ, ಸ್ವಲ್ಪ ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮನೆಗೆ ಹೊರಟೋದೆ ನಾನು 11 ಗಂಟೆಗೇ. ಅಂದರೆ ಸ್ವಲ್ಪ ನೆಲ ಎಲ್ಲ ಒಣಗಬೇಕಿತ್ತಲ್ಲ, ಅದು ನೀರು ತೇವ ತೇವ ಇತ್ತು, ಕಸ ಗುಡ್ಸೋಕೆ ಆಗೋದಿಲ್ಲ ಅಂದ್ಬಿಟ್ಟು ಇದು ಮಧ್ಯಾಹ್ನ 2 ಗಂಟೆಲಿ ಬಂದು ನಾನು ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಮಣ್ಣೆಲ್ಲ ಇದೆ ನೋಡಿ, ಅದು ಪಾಟೆಲ್ಲ ಉಲ್ಟೋಗಿತ್ತಲ್ಲ, ಹಂಗಾಗಿ ತುಂಬ ಮಣ್ಣೆಲ್ಲ ಬಂದ್ಬಿಟ್ಟಿದೆ. ಹಂಗಾಗಿ ಇನ್ನು ಮತ್ತೆ ಮಧ್ಯಾಹ್ನ ಅಷ್ಟರೊಳಗೆ ಏನಾದರೂ ಮಳೆ ಬಂತು ಅಂದರೆ ಮತ್ತೆ ಇದೆಲ್ಲ ಹೋಗಿ ಅಲ್ಲಿ ಓಲಲ್ಲೆಲ್ಲ ಸಿಗಾಕೊಂತು ಅಂದರೆ ನೀರು ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ನಾನು ಮಧ್ಯಾಹ್ನನೇ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಬರೀ ಮಣ್ಣೇ ಇದೆ ಅದರಲ್ಲಿ ಜಾಸ್ತಿ. ಅದರಲ್ಲೂ ಇವಾಗ ಮಳೆ ಅಷ್ಟೊಂದು ರಭಸವಾಗಿ ಮಳೆ ಬಂದರೆ ಆ ಪಾಟಲ್ಲಿರೋ ಮಣ್ಣೆಲ್ಲ ಕೆಳಗಡೆ ಬೀಳುತ್ತೆ. ಯಾಕೆಂದರೆ ಅದು ದಪ್ಪ ದಪ್ಪ ಹನಿ ದಬ ದಬ ಅಂತ ಬೀಳುತ್ತೆ ನೋಡಿ. ಆವಾಗ್ಲೂ ಅಷ್ಟೇ ಮಣ್ಣೆಲ್ಲ ಸಿಡಿಯುತ್ತೆ, ಮಣ್ಣು ಸಿಡಿದು ಕೆಳಗಡೆನೂ ಬೀಳುತ್ತೆ. ಮತ್ತು ಪಾಟು ಉಲ್ಟೋಗಿದ್ವಲ್ಲ, ಅದರಿಂದನೂ ಮಣ್ಣು ಬಿದ್ದಿರುತ್ತೆ. ಹಂಗಾಗಿ ನೋಡಿ, ಎರಡು ಇದು ಒಂದೇ ಲೈನಲ್ಲಿ ತೋರಿಸ್ತಾ ಇರೋದು ನಾನು, ಅದು ಇನ್ನೊಂದು ಲೈನ್ ತೋರಿಸಿಲ್ಲ. ಇದು ನಾವು ಸ್ಟಾರ್ಟಿಂಗು ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ, ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಆ ಮೆಟ್ಲು ಹತ್ಕೊ ಬಂದ ತಕ್ಷಣವೇ ಕಾಣುತ್ತೆ ನೋಡಿ, ಆ ಲೈನಲ್ಲಿ ಇದು ಇಷ್ಟೊಂದು ಮಣ್ಣು ಕಸ ಎಲ್ಲ ನೋಡಿ. ಕ್ಲೀನ್ ಮಾಡಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಪಾಟ್ ಜೋಡಿಸಿರೋದಾಗಿರ್ಬೋದು, ಕಸ ಎಲ್ಲ ಕ್ಲೀನ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಹೂವು ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡೆ ನೋಡಿ. ಇದೊಂಥರ ಕಲ್ಲರು ಚೆನ್ನಾಗಿದೆ ಇದು. ಇದರಲ್ಲಿ ಡಬಲ್ ಪೆಟಲ್ ಇತ್ತು ನನ್ನ ಹತ್ರ, ಹೋಯ್ತು ಅದು. ಅದನ್ನು ಹುಡುಕ್ತಾ ಇದ್ದೀನಿ ನರ್ಸರಿಲಿ, ಯಾವ ನರ್ಸರಿನಲ್ಲೂ ಸಿಗ್ತಾ ಇಲ್ಲ.
ನೋಡೋಣ ಯಾವುದ್ರಲ್ಲಿ ಸಿಗುತ್ತೆ ಅಂತ. ಇವತ್ತು ಇಷ್ಟು ಸಿಕ್ಕಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.